ಇರೋದ್ರಿಂದ ಈ ದೇಶದಲ್ಲಿ ಹಲವಾರು ಬದಲಾವಣೆಗಳನ್ನ ಕಾಣಬೇಕಾಗಿ ಇರೋದ್ರಿಂದ ನಾವು ಈ ಚುನಾವಣೆಯನ್ನು ಇಡೀ ರಾಜ್ಯದಲ್ಲಿ ನಮ್ಮ ಕಾರ್ಯಕರ್ತರು, ಪದಾಧಿಕಾರಿಗಳು, ಎಲ್ಲ ಮುಖಂಡರುಗಳು ಸೇರಿ ನಾವು ಈ ಬಾರಿ ಕಾಂಗ್ರೆಸ್ಗೆ ಬೆಂಬಲವನ್ನು ಸೂಚಿಸಬೇಕು ಅಂತ ನಮ್ಮ ಕಾರ್ಯಕರ್ತರಿಗೆ ಕರೆ ಕೊಡಲಿಕ್ಕೋಸ್ಕರ ಈ ಸಭೆಯನ್ನು ಕರೆದಿದ್ದೇವೆ. ಉದ್ದೇಶ ಇಷ್ಟೇ, ಕಳೆದ ಹತ್ತು ವರ್ಷಗಳಿಂದ ಈ ರಾಜ್ಯ ಈ ದೇಶದಲ್ಲಿ ನಿರುದ್ಯೋಗ ತಾಂಡವಾಡ್ತಾ ಇದೆ, ಮತ್ತು ಬೆಲೆ ಏರಿಕೆ ಜಾಸ್ತಿ ಆಗಿದೆ, ಸಂವಿಧಾನ ಅಪಾಯದಲ್ಲಿದೆ. ಅವರೇ ಅವರ ಸಂಸದರೇ ಅವರ ಕಾರ್ಯಕರ್ತರೇ ಹೇಳ್ತಿದ್ದಂಗೆ ಸಂವಿಧಾನ ಅಪಾಯದಲ್ಲಿದೆ. ಯಾಕೆಂತಂದರೆ ಸಂವಿಧಾನ ಜಾರಿಯಾದರೆ ಈ ದೇಶದ ಸಕಲ ಜೀವಿಗಳು, ಸಕಲ ವ್ಯಕ್ತಿಗಳಿಗೂ ಸಮಾನ ಅವಕಾಶ ಸಿಗುತ್ತೆ ಅಂತ ಭಾವನೆ ಇರೋದ್ರಿಂದ ಈ ಸಂವಿಧಾನವನ್ನೇ ಬದಲಾಯಿಸಿ ಬದಲಾಯಿಸಿಕೆ ಬಂದಿದ್ದೀವಿ ಅಂತ ಹೇಳಿ ಹಲವಾರು ವರ್ಷಗಳಿಂದ ಅವರು ಕುತಂತ್ರವನ್ನು ನಡೆಸ್ತಾ ಇರೋದ್ರಿಂದ ಈ ಅಪಾಯವನ್ನು ತಪ್ಪಿಸ್ಲಿಕ್ಕೋಸ್ಕರ ನಾವು ಈ ಬಾರಿ ಎಲ್ಲ ಬಂಧುಗಳು ಕೂಡ ಈ ಬಾರಿ ಕಾಂಗ್ರೆಸ್ಗೆ ಬೆಂಬಲಿಸಬೇಕು. ನಮ್ಮ ಕಾರ್ಯಕರ್ತರು ಆ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು. ನಾವು ಈ ಬಾರಿ ಕಾಂಗ್ರೆಸ್ನ ಹೆಚ್ಚು ಸೀಟ್ನ ಗೆಲ್ಲಿಸ್ಕೊಡೋದ್ರ ಮುಖಾಂತರ ಈ ದೇಶದಲ್ಲಿ ಕಾಂಗ್ರೆಸ್ ಆಳ್ವಿಕೆ ಬರಲಿ, ಆ ಮುಖಾಂತರ ಸಮ ಸಮಾಜ ನಿರ್ಮಾಣ ಮಾಡಲಿಕ್ಕೆ ಅವಕಾಶ ಆಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ದೇಶದಲ್ಲಿರುವಂಥ ಅಪಾಯದ ಸ್ಥಿತಿಯನ್ನ ಗಮನದಲ್ಲಿಟ್ಕೊಂಡು ನಾವು ಈ ಬಾರಿ ಸಮ ಸಮಾಜ ನಿರ್ಮಾಣಕ್ಕಾಗಿ ಇಂಡಿಯಾ ಒಕ್ಕೂಟ ಬೆಂಬಲಿಸೋಣ, ಸಂವಿಧಾನ ಬಲಪಡಿಸೋಣ ಅನ್ನುವಂಥ ಘೋಷವಾಕ್ಯವನ್ನ ಇಟ್ಕೊಂಡು ಸಂವಿಧಾನ ವಿರೋಧಿಗಳನ್ನ ಸೋಲಿಸಕ್ಕೆ ನಾವು ಈ ಬಾರಿ ಕಾಂಗ್ರೆಸ್ಗೆ ಮತ ಕೊಡಬೇಕು ಅಂತ ಎಲ್ಲ ಮತ ಮತ ಬಾಂಧವರಲ್ಲಿ ಮನವಿ ಮಾಡುವ ಮೂಲಕ ನಾವು ಈ ಒಂದು ಪತ್ರಿಕಾಗೋಷ್ಠಿ ಮುಖೇನ ಅವ್ರಿಗೆ ಮೆಸೇಜ್ ಕೊಡ್ತಾ ಇದ್ದೀವಿ. ಈ ದೇಶದಲ್ಲಿ ಹಿಂದೆ ಇದ್ದಕ್ಕಿಂತಲೂ ಇವತ್ತು ಹೆಚ್ಚು ಅಪಾಯದ ಸ್ಥಿತಿಗಳು ನಮ್ಮ ಕಣ್ಮುಂದೆ ಇರುವಂಥದ್ದು ನೋಡ್ತೀವಿ. ಅದರಲ್ಲೂ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಧಕ್ಕೆ ಬಂದು ಒದಗಿರುವಂಥದ್ದು, ವ್ಯಕ್ತಿಯ ಆರಾಧನೆಯಲ್ಲಿ ಸರ್ವಾಧಿಕಾರದ ಧೋರಣೆಗಳು ಮೆರಿತಾ ಇರುವಂಥದ್ದು ಈ ಸಂದರ್ಭದಲ್ಲಿ ನಾವು ಗಮನಿಸ್ತಾ ಹೋಗ್ಬೋದು. ಹಾಗಾಗಿ ಪ್ರಜಾಪ್ರಭುತ್ವದ ವ್ಯವಸ್ಥೆ ಉಳಿಬೇಕು ಅಂದ್ರೆ ಸರ್ವಾಧಿಕಾರದ ಮನೋಭಾವಗಳು ಅಳಿದೋಗ್ಬೇಕು ಅನ್ನೋ ಕಾರಣಕ್ಕೆ ನಾವು ಕಾಂಗ್ರೆಸ್ ಅನ್ನ ಬೆಂಬಲಿಸ್ತಾ ಇದ್ದೀವಿ ಸಂಘಟನೆಯ ವತಿಯಿಂದ. ಮತ್ತೆ ಸಂವಿಧಾನಕ್ಕೆ ಬಂದಿರುವಂತಹ ಅಪಾಯನ ನಾವು ಪದೇ ಪದೇ ಗಮನಿಸ್ತಾ ಇದ್ದೀವಿ. ಉದಾಹರಣೆಗೆ ಸಂವಿಧಾನದ ಬದಲಾವಣೆಯ ಮಾತುಗಳು ಅಲ್ಲಲ್ಲಿ ಕೇಳಿ ಬರ್ತಾ ಇರುವಂಥದ್ದು ನಮ್ಗೆ ಮಾರ್ದನಿಸ್ತಾ ಇದೆ. ಉದಾಹರಣೆಗೆ ಅನಂತ್ ಕುಮಾರ್ ಹೆಗಡೆ ಆಗಿರ್ಬಹುದು, ರಾಜಸ್ಥಾನದ ನಾಗೋರ್ನ ಬಿಜೆಪಿ ಅಭ್ಯರ್ಥಿಯಾದಂಥ ಜ್ಯೋತಿ ಮಿರ್ಧಾರ ಹೇಳಿಕೆ ಆಗಿರ್ಬಹುದು, ಬಿಜೆಪಿಯ ರಾಷ್ಟ್ರೀಯ ಮಹಿಳಾ ಮೋರ್ಚಾದ ಮುಖಂಡೆಯಾದಂತಹ ಮಧು ಮಿಶ್ರಾರವರ ಹೇಳಿಕೆ ಆಗಿರ್ಬೋದು, ಗುಜರಾತ್ನ ಸ್ಪೀಕರ್ ಅವರ ಹೇಳಿಕೆ ಆಗಿರ್ಬೋದು, ಬಸವನಗೌಡ ಪಾಟೀಲ್ ಯತ್ನಾಳ್ ಅವರ ಹೇಳಿಕೆ ಆಗಿರ್ಬೋದು, ಸಿ ಟಿ ರವಿರವರ ಹೇಳಿಕೆ ಆಗಿರ್ಬೋದು, ಈ ಎಲ್ಲಾ ಹೇಳಿಕೆಗಳನ್ನ ಒಟ್ಟಾರೆಯಾಗಿ ಗಮನಿಸಿದಾಗ ಸಂವಿಧಾನ ಅಪಾಯದಲ್ಲಿದೆ ಎನ್ನುವಂಥದ್ದು ನಮಗೆ ತಿಳಿದು ಬರ್ತದೆ. ಇದಕ್ಕೆ ಆ ಪಕ್ಷನೂ ಸಹ ಇದನ್ನ ಬೆಂಬಲಿಸ್ತಾ ಇದೆ ಎನ್ನುವಂಥದ್ದು ನಮ್ ಮೇಲ್ನೋಟಕ್ಕೆ ತಿಳಿದು ಬರ್ತಾ ಇರೋದ್ರಿಂದ ನಾವು ಕಾಂಗ್ರೆಸ್ನ ಬೆಂಬಲಿಸಬೇಕು ಅನ್ನುವಂಥದ್ದು ನಾವು ನೋಡ್ತೀವಿ. ಅವ್ರಿಗಿರುವಂಥದ್ದು ಏಕೆ ಅಂದ್ರೆ, ಬಾಬಾ ಸಾಹೇಬರು ಸಂವಿಧಾನ ಬರೆದ ನಂತರ ಒಂದೇ ವರ್ಗಕ್ಕೆ ಸೀಮಿತವಾಗಿದ್ದಂಥ ಅಧಿಕಾರಿಗಳು ಎಲ್ಲ ಸರ್ವರಿಗೂ ವಿಸ್ತರಣೆ ಆದವು. ಆ ವಿಸ್ತರಣೆ ಆಗ್ಲಾಗಿ ಅವ್ರಿಗೆ ಸಹಿಸ್ಕೊಳಕ್ಕಾಗಿಲ್ಲ, ಯಥಾಸ್ಥಿತವಾದಿಗಳಿಗೆ ಸಹಿಸ್ಕೊಳಕ್ಕಾಗ್ತಾ ಇಲ್ಲ. ಆಸ್ತಿ, ಅಧಿಕಾರ ಮತ್ತೆ ಅಕ್ಷರ ಎಲ್ಲರಿಗೂ ನಾವು ವಿಸ್ತರಿಸ್ತೋ ಅದನ್ನ ಸಹಿಸ್ಕೊಳಕ್ಕಾಗದೆ ಅವ್ರ ಸಂವಿಧಾನ ಬದಲಾಯಿಸ್ತೀವಿ, ಬೇರೆ ಬೇರೆ ಸ್ಲೋಗನ್ಗಳನ್ನ ಇಟ್ಕೊಂಡು ಅವರು ದಬ್ಬಾಳಿಕೆಗಳನ್ನ ಮಾಡ್ತಿರುವಂಥದ್ದು ನಾವು ನೋಡ್ತಾ ಹೋಗ್ತೇವೆ. ಈ ಹಿನ್ನೆಲೆಯಲ್ಲಿ ಈ ಸರಿ ನಾವು ಕಾಂಗ್ರೆಸ್ ಪಕ್ಷವನ್ನ ಸಂಘಟನೆ ವತಿಯಿಂದ ಬೆಂಬಲಿಸಕ್ಕೆ ಕರೆ ಕೊಡ್ತಾ ಇದ್ದೀವಿ. ನಮಸ್ಕಾರ.